ಸಂವಿಧಾನಾತ್ಮಕವಾದಂಥ ನಮ್ಮ ಶ್ರೇಷ್ಠ ಚೇತನ ಅಂಬೇಡ್ಕರ್ ಅವರು ನಮಗೆಲ್ಲ ಕೊಟ್ಟಿರುವಂಥ ಆ ಒಂದು ಸಂವಿಧಾನಕ್ಕೆ ಬಹಳ ಗೌರವ ಇದೆ. ಅಂಬೇಡ್ಕರ್ ಅವರ ಬಗ್ಗೆಯೂ ಕೂಡ ನಾನು ಪ್ರಾತಸ್ಮರಣೀಯವಾಗಿ ಅವರನ್ನು ನೆನೆಸ್ಕೊಳ್ತೇನೆ. ಯಾಕಂದರೆ ಬಹಳ ಸುಂದರವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಹಾಗಿರುವಾಗ ಅಲ್ಲಿಯೂ ಕಾನೂನು ಚೌಕಟ್ಟಿದೆ. ಯಾಕಂದರೆ ಅನಾಮಿಕ ಅಂತ ಹೇಳುವಂಥದ್ದು ನಮಗೇನು ಯಾರು ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಅನಾಮಿಕ ಅಂತಲೇ ಇದೆ. ಆ ವ್ಯಕ್ತಿ ಯಾರು ಅಂತೇಳಿ ಸ್ಪಷ್ಟ ಆದಾಗ ಅದರ ಹಿನ್ನೆಲೆಯನ್ನು ಆ ದಿನದಲ್ಲಿ ಖಂಡಿತ ನಿಮ್ಮ ಮುಂದೆ ನಾವು ಹಂಚಿಕೊಳ್ತೇವೆ.
ಖಂಡಿತ. ಅಲ್ಲ,
ಆ ವ್ಯಕ್ತಿಯ
ಸರ್, ಇನ್ನೊಂದು, ನಿಮ್ಮ ಪಂಚಾಯತಿನಲ್ಲೇ ಅಧ್ಯಕ್ಷರಾಗಿದ್ದವರು, ಮಾಜಿ ಅಧ್ಯಕ್ಷರು, ಅವ್ರ ಬಗ್ಗೆ ಆರೋಪ ಮಾಡಿದ್ದಾರೆ, ಕಳ್ಳತನದ ಆರೋಪ.
ಖಂಡಿತ.
ಅವರು ಅಂದ್ರೆ ನಿಮಗೆ ಪರಿಚಯ ಇದೆಯಾ ಅವರು?
ಅಲ್ಲ, ಮಾಜಿ ಅಧ್ಯಕ್ಷರು ಅವರು ಕೂಡ ಅಲ್ಲಿ ಸಾರ್ವಜನಿಕರು ಹೇಳುವ ಅಭಿಪ್ರಾಯದಂತೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಅವರ ವೈಯಕ್ತಿಕವಾದಂಥ ಹೇಳಿಕೆ ಅಲ್ಲ, ಸಾರ್ವಜನಿಕರಲ್ಲಿ ಹರಿದಾಡುವಂಥ ಮಾತು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಸಾರ್ವಜನಿಕರನ್ನು ನೀವು ಚಾನೆಲ್ನವರೆಲ್ಲ ನೀವು ಮಾತಾಡಿಸ್ತಾ ಇದ್ದೀರಿ, ಹಾಗಾಗಿ ಸಾರ್ವಜನಿಕರು ಕೂಡ ಮಾತಾಡ್ತಾರೆ. ಆದರೆ ನಾವು ಅಧಿಕಾರದ ಸ್ಥಾನದಲ್ಲಿರುವಾಗ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ನಾವು ಸಾರ್ವಜನಿಕರ ಹಾಗೆ ಮಾತಾಡಲಿಕ್ಕಾಗೋದಿಲ್ಲ, ನಾವು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಹಾಗಾಗಿ ಅನಾಮಿಕ ವ್ಯಕ್ತಿ ಯಾರು ಏನು ಅಂತ ಹೇಳುವಂಥದ್ದು ನಮಗೆ ಸರಿಯಾದ ಸ್ಪಷ್ಟತೆ ಇಲ್ಲ. ಗೊತ್ತಾದರೆ ನಾವು ಆ
ಮಾಜಿ ಅಧ್ಯಕ್ಷರು ನಮಗೆ ಅದು ಯಾರು ಅಂತ ಗೊತ್ತು.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಗೊತ್ತು ಹೇಳಿಲ್ಲ.
ಗೊತ್ತು ಅಂತ ಹೇಳಲಿಲ್ಲ ಅವ್ರು.
ಒಂದು ವೇಳೆ ನಾವು ಗ್ರಹಿಕೆ ಮಾಡಿದಂಥ ಸಾರ್ವಜನಿಕರು ಮಾತನಾಡುವಂಥ ವ್ಯಕ್ತಿ ಅವರೇ ಆಗಿದ್ದಲ್ಲಿ ಸ್ಪಷ್ಟ, ನಾವು ಗ್ರಹಿಕೆ ಮಾಡಿದಂತಹ ಆ ಸಾರ್ವಜನಿಕರು ಮಾತನಾಡುವಂತಹ ವ್ಯಕ್ತಿ ಒಂದು ವೇಳೆ ಅನಾಮಿಕ ದೂರುದಾರ ಆಗಿದ್ದಲ್ಲಿ ಅಂತ ಹೇಳುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಂದ್ರೆ ಪಂಚಾಯತಿಯ ಪ್ರತಿನಿಧಿಗಳಾಗಿ ಯಾರು ಇರಬಹುದು ಅನ್ನೋಂಥದ್ದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿದ್ದೀರಿ.
ಇದರಲ್ಲಿ ಗೊಂದಲ ಇಲ್ಲ. ಅಲ್ಲಲ್ಲ, ಕ್ಯಾಲ್ಕುಲೇಷನ್
ಅಲ್ಲ, ಅಂದ್ರೆ ಯಾರು ಇರ್ಬೋದು ಅನ್ನೋದು ಕುತೂಹಲ ಎಲ್ರಿಗೂ ಇರುತ್ತೆ. ನೀವು ಗ್ರಾಮ ಪಂಚಾಯತಿಯವರು ಅಂತಲ್ಲ.
ಉದಾಹರಣೆಗೆ ನನ್ನ ಬೆನ್ನಿನ ಹಿಂದೆ ಯಾರೋ ಬಂದು ಜೋರಾಗಿ ಹೊಡಿತಾನೆ ಅಂತ ಹೇಳಿದ್ರೆ ನಾನು ಹಿಂದೆ ತಿರುಗಿ ನೋಡ್ಬೇಕಲ್ವಾ, ಯಾರು ಹೊಡೆದದ್ದು ಅಂತೇಳಿ. ಅದು ತಪ್ಪಾ? ಅದು ಮಾಡದಿದ್ರೆ ಏನಾಗ್ತದೆ, ನನಗೆ ಹೊಡೆಯೋನು ಹೊಡಿತಾ ಇರ್ತಾನೆ. ಹಾಗಾಗಿ ಇದರ ಬಗ್ಗೆ ಕೂಡ ಅನಾಮಿಕ ಅಂತ ಹೇಳುವಾಗ ನಾವು ಕೂಡ ನೋಡಬೇಕು, ಅವನು ಇಷ್ಟು ವರ್ಷ ಸೇವೆ ಮಾಡಿದಾನಂತೆ, ಅದು ಮಾಡಿದಾನಂತೆ, ಇದು ಮಾಡಿದಂತೆ ದಾಖಲೆಗಳಿರುವಾಗ ನಾವು ಕೂಡ ಒಂದು ಸತ್ಯಾನ್ವೇಷಣೆಯ ವಿಚಾರದಲ್ಲಿ ನೋಡಬೇಕು, ವಿಶ್ಲೇಷಣೆ ಮಾಡ್ತೇವೆ, ಬೇರೆ ಬೇರೆ ಡಿಸ್ಕಸ್ ಮಾಡ್ತೇವೆ. ಸೊ ಅದು ಸ್ಪಷ್ಟವಾಗಿ ಗೊತ್ತಾದಾಗ ನಿಮ್ಮ ಮುಂದೆಯೇ ಆ ವ್ಯಕ್ತಿಯ ಎಲ್ಲ ಚರಿತ್ರೆಗಳು ಹೇಳಿ ಕೇಳಿದ್ದು ಅಥವಾ ನಾವು ಯಾರು ಹೇಳ್ತಾರೆ ಅದನ್ನು ನಿಮ್ಮ ಮುಂದೆ ಖಂಡಿತವಾಗಿ ಹೇಳ್ತೇವೆ ಸರ್.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ನಿಮ್ಮನ್ನೇನಾದ್ರು ಭೇಟಿ ಮಾಡಿ ಏನಾದರೂ ದಾಖಲಾತಿಗಳನ್ನು ಕೇಳ್ತಿದ್ದಾರೆ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ ಅಣ್ಣ. ಈಗಾಗಲೇ SIT ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ಬಂದು 1994ರಿಂದ 2014ರ ಅವಧಿಯ 1994ರಿಂದ 2014ರ ಅವಧಿಯ ಎಲ್ಲ ದಾಖಲೆಗಳನ್ನು, ಏನು ಶವ ಅನಾಥ ಶವ ದಫನದ ಏನೇನು ದಾಖಲೆಗಳಿದೆ ಅದೆಲ್ಲವನ್ನು ಇವತ್ತು ತಗೊಂಡು ಹೋಗಿದ್ದಾರೆ. ಹಾಗಾಗಿ ಅದು SIT ಅವರಿಗೆ ಸಂಪೂರ್ಣ ನಾವು ಸಹಕಾರವನ್ನು ಪಂಚಾಯತಿಯಿಂದ ಕೊಟ್ಟಿದ್ದೇವೆ. ನಾವು ಇವತ್ತು ನಿರಾಳ SITಗೆ ನಾವು ನಮ್ಮ ದಾಖಲೆಗಳನ್ನು ಕೊಟ್ಟಿದ್ದೇವೆ ಅಂತ ಹೇಳಿದರೆ, SIT ಅವರು ಸಿಕ್ಕಿದಂಥ ಶವಗಳಿಗೆ ಮತ್ತು ಇದಕ್ಕೆ ತಾಳೆ ಯಾವುದು FSL ತಾಳೆ ನೋಡಿಕೊಂಡು ಅದಕ್ಕೆ ಅಧಿಕೃತವಾದಂಥ ಶವ ಆಗುವಂಥ ನಿಟ್ಟಿನಲ್ಲಿ ಏನು ದೂರ ಇಲ್ಲ. ಹಾಗಾಗಿ ಸತ್ಯದ ಅನ್ವೇಷಣೆ, ಸತ್ಯದ ಹೊರಬರುವಿಕೆ ಬಹಳ ಹತ್ತಿರದಲ್ಲೇ ಇದೆ ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ.
SIT ಅಧಿಕಾರಿಗಳು 1995ರಿಂದ ಇಲ್ಲಿವರೆಗೂ ಕೆಲಸ ಮಾಡಿರೋ, ಧರ್ಮಸ್ಥಳ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡಿರುವಂಥ ದಾಖಲಾತಿಗಳನ್ನು ಕೇಳಿದ್ದಾರೆ. ಆ ರೀತಿ ಇಲ್ಲಿ ಏನಾರ ಸಿಬ್ಬಂದಿಗಳು ಆ ರೀತಿ ಏನಾದರೂ ದಾಖಲಾತಿಗಳನ್ನು ಕೇಳುವಂತ ಏನಾದರೂ ಇದೆಯಾ?
ಅಲ್ಲ, ಅವರು ದಾಖಲಾತಿ ಅಂತ ಹೇಳಿದರೆ ನಿಮ್ಮಲ್ಲಿ ಏನು ದಾಖಲಾತಿ ಇದೆ, ಅನಾಥ ಶವ ದಫನದ ಬಗ್ಗೆ ಏನು ದಾಖಲಾತಿ ಇದೆ ಅಂತ ಕೇಳಿದ್ದಾರೆ. ಅದರ ದಾಖಲಾತಿಗಳನ್ನು ನಮ್ಮ ಸಿಬ್ಬಂದಿಗಳೆಲ್ಲ ಸಂಗ್ರಹ ಮಾಡಿ ಅದನ್ನು ಒಪ್ಪಿಸಿದ್ದಾರೆ, ಇವತ್ತು ಒಪ್ಪಿಸಿದ್ದಾರೆ. ಹಾಗಾಗಿ ನಾವು ತುಂಬ ನಿರಾಳರಾಗಿದ್ದೇವೆ. ಯಾಕಂದರೆ SIT ಅವರಿಗೆ ನಮ್ಮ ದಾಖಲೆಗಳನ್ನು ಕೊಟ್ಟಿದ್ದೇವೆ.
ಸರ್, ಧರ್ಮಸ್ಥಳದಲ್ಲಿ ಸಾರ್ವಜನಿಕ ಸ್ಮಶಾನಗಳು ಎಷ್ಟಿದೆ, ಯಾವ ವರ್ಷದಿಂದ ಇಲ್ಲಿ?
ಅದು 2006ರ ಸಂದರ್ಭದಲ್ಲಿ ಒಂದು ಹಿಂದೂ ರುದ್ರಭೂಮಿ ಅಂತ ಹೇಳುವಂಥದ್ದು ಹೇಳಿದರೆ, ಈ ದೊಡ್ಡ ಗ್ರಾಮ 9818 ಜನಸಂಖ್ಯೆ ಇರುವಂಥ ಈ ದೊಡ್ಡ ಗ್ರಾಮಕ್ಕೆ ಒಂದು ಸ್ಮಶಾನ ಬೇಕು ಅಂತ ಹೇಳುವಂಥ ಬೇಡಿಕೆಯಿಂದ ಆ ಸ್ಥಳದ ಬಗ್ಗೆ ಹಿಂದಿನ ಏನು ಆಡಳಿತ ಮಂಡಳಿಯವರು ಸರ್ಕಾರವನ್ನು ಕೋರ್ಕೊಳ್ತಾರೆ, ಸರ್ಕಾರ ಕೊಡ್ತದೆ. ಅದಾದ ಮೇಲೆ ಸಾರ್ವಜನಿಕರ ಮತ್ತು ಪಂಚಾಯಿತಿ ಮತ್ತು ಸಂಘ ಸಂಸ್ಥೆಗಳ ಸಹಕಾರದಿಂದ ಆ ಹಿಂದೂ ರುದ್ರಭೂಮಿ 2006ರ ನಂತರ ಆಗಿದೆ. ಒಂದಷ್ಟು ವರ್ಷಗಳು ಕೇವಲ ಶವ ದಹನ ಕ್ರಿಯೆ ಅಂತೇಳಿದರೆ ಸ್ಥಳೀಯರ ದಹನ ಕ್ರಿಯೆಗಳು ಆಗ್ತಾಯಿತ್ತು. ಅದಾದ ನಂತರ ಅನಾಥ ಶವಗಳಿಗೆ ಕೂಡ ಅದೇ ಪ್ರದೇಶದಲ್ಲಿ ಒಂದಷ್ಟು ಜಾಗವನ್ನು ಕಾಯ್ದಿರಿಸಿ ಅಲ್ಲಿ ಮಾಡ್ತಾ ಇದ್ದೇವೆ.
ಅದ್ರ ದಾಖಲೆಗಳು ಇದೆಯಾ ಸರ್ ನಿಮ್ಮ?
ದಾಖಲೆಗಳಿದೆ, ಖಂಡಿತವಾಗಿ. RTC ಎಲ್ಲ ದಾಖಲೆಗಳಿದೆ, RTC ಇದೆ.
ಅಲ್ಲ ಅಲ್ಲ ಅಲ್ಲ, ಅನಾಥ ಶವಗಳನ್ನ ಹಿಂದೂ ರುದ್ರಭೂಮಿಯಲ್ಲಿ ದಫನ್ ಮಾಡಿ
ಇದೆ. ಅದರ ನಂತರದ ಇದರಲ್ಲಿ ದಾಖಲೆಗಳಿದೆ. ಮತ್ತು ದಾಖಲೆಗಳು ನಿಮ್ಮ ಹತ್ರ ಮಾಧ್ಯಮದವ್ರ ಹತ್ರ ಒಂದು ಸ್ಪಷ್ಟನೆ, ಪೊಲೀಸ್ ಇಲಾಖೆ ಎಲ್ಲಿ ತೋರಿಸ್ತಾರೆ ಅಲ್ಲಿ ನಾವು ಮತ್ತು ಪೊಲೀಸ್ ಪಂಚಾಯತ್ ಮತ್ತು ಪೊಲೀಸ್ನವರು ಸೇರಿ ಮಾಡುವಂಥದ್ದು. ಹಾಗಾಗಿ ಪೊಲೀಸ್ ಇಲಾಖೆ ಇದರ ಬಗ್ಗೆ ಪಂಚನಾಮೆಯನ್ನು ಮಾಡುವಂಥದ್ದು, ಅವರು ಯಾವ ಸ್ಥಳದಲ್ಲಿ ಇದನ್ನು ಶವದಫನ ಮಾಡಲಾಗಿದೆ ಅಂತ ಹೇಳುವಂಥದ್ದು ಅವರ final report. Thank you, thank you.